ನಿಮ್ಮ ಫೇವ್ರೇಟ್ಗಳ ಬಗ್ಗೆ ಮಾತಾಡೋದಾದ್ರೆ ಕನ್ನಡದಲ್ಲಿ ಫೇವ್ರೇಟ್ ಸಿನಿಮಾ ಯಾವುದು?
ತುಂಬ ಇದೆ ಅಣ್ಣ, ಒಂದು ಎರಡು ಅಂತಿಲ್ಲ. ಯಾಕಂದರೆ ತುಂಬ ಅದ್ಭುತವಾಗಿರೋ ಸಿನಿಮಾಗಳು ಬರ್ತಿದೆ. ಕಾಂತಾರ, KGF, ಶಾಕಾರೆ.
all time ಫೇವ್ರೇಟ್ ಅಂತ ಒಂದಿರುತ್ತೆ. ಆಲ್
ಆಲ್ ಟೈಮ್ ಫೇವ್ರೇಟ್ ಅಂದರೆ ಆಪ್ತ ಮಿತ್ರ, ವಿಷ್ಣುವರ್ಧನ್ ಅವ್ರದ್ದು.
ವಿಷ್ಣುವರ್ಧನ್. ಫೇವ್ರೇಟ್ ನಟ?
ಪುನೀತ್ ರಾಜ್ಕುಮಾರ್ ಅವರು. ಇಲ್ಲ, ಹಾಡ
ಫೇವ್ರೇಟ್ ಹಾಡು? ಹಾಂ,
ತುಂಬ ಇದೆ. ಇದು ಸಡನ್ ಆಗಿ ಕೇಳ್ಬಿಡ್ತಿದ್ದೀರ. ಯಾವುದು ಪುನೀತ್ ರಾಜ್ಕುಮಾರ್ ಅವ್ರು ಆಡಿರೋರೇ ಒಂದು ಸಾಂಗ್ ಇದೆ, ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ.
ಫೇವ್ರೇಟ್ ನಟಿ?
ರಮ್ಯಾ ಅವರು.
ರಮ್ಯಾ ಅವರು. ಫೇವ್ರೇಟ್ ತಿಂಡಿ?
ನನ್ನ ಫೇವ್ರೇಟ್ ತಿಂಡಿ ಚಿಕನ್.
ಫೇವ್ರೇಟ್ ಟೈಮ್?
ತಿಂಡಿ ಅಂದರೆ ಬ್ರೇಕ್ಫಾಸ್ಟಾ?
ಅಲ್ಲ, ತಿಂಡಿ ಎಲ್ಲ ಓಕೆ ಓಕೆ, ಊಟನೇ ಒಟ್ಟಿನಲ್ಲಿ ಅಕ್ಕಿ ರೊಟ್ಟಿ, ಚಿಕನ್ನು.
ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ.
ಸೊ ಯಾವ ಜಾಗವನ್ನು ತುಂಬ ಇಷ್ಟಪಡ್ತಾರೆ ನಿಖಿಲ್ ಅವರು?
ಯಾವ ಥರ ಜಾಗ?
ಜಾಗ ಅಂದ್ರೆ ಯಾವ ಜಾಗದಲ್ಲಿ ಸಮಯ ಅಂದ್ರೆ ಫೇವ್ರೇಟ್ ಪ್ಲೇಸ್
ಫೇವ್ರೇಟ್ ಪ್ಲೇಸ್ ಅಂದರೆ ಮೌಂಟೇನ್ಸ್, ಬೀಚಸ್, ಆ ಥರ ಇಷ್ಟ ನಂಗೆ ತುಂಬ.
ಆ ಥರ ಇರುವಂಥದ್ದು.